ಹೇಳು.
ಏ ಹಂಗೇನಿಲ್ಲ.
Thanks ಅಪ್ಪ. ಇವತ್ತು ನಮ್ಮ ವಿಡಿಯೋ ಡಿ ಒ ಪಿ ಅವ್ರು ಬಂದುಬಿಟ್ಟು ಇವತ್ತು ಇಲ್ಲಿ ಸ್ಪೋರ್ಟ್ಸ್ ಇದ್ದಾವೆ. ಯಾವ ಸ್ಪೋರ್ಟ್ಸು?
ತಾಲೂಕು ಮಟ್ಟ.
ತಾಲೂಕು ಮಟ್ಟ ಸ್ಪೋರ್ಟ್ಸ್ ಇದ್ದಾವೆ. ಅದರಲ್ಲಿ ಕೊಪ್ಪಳ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇದ್ದೀವಿ ನಾವು. ಅದರದ್ದು ಅದರದ್ದು ವ್ಲಾಗ್ ಬರುತ್ತೆ ಫುಲ್ ಕಂಪ್ಲೀಟ್ ಇವತ್ತು. ಅದು ಅದಕ್ಕೆ ಸ್ವಲ್ಪ ಸಹಾಯ ಮಾಡ್ತಾರೆ ಡಿ ಒ ಪಿ ಆಗಿ ಇವರು. ನಿಮ್ಮ ಹೆಸರು ಹೇಳಿ bro.
Basavaraj.
Basavaraj, thank you Basavaraj. ಹಾಂ ಬಾ ಮೇಡಮ್, ಏನಪ್ಪ ಇವತ್ತು ಯಾವುದು sports?
Athletic sports.
Athletic sports. ಯಾವ ಏನದು, ಯಾವ ಮಟ್ಟ?
ಯಾವ ಇವೆಂಟ್?
ತಾಲೂಕು ಮಟ್ಟ.
ತಾಲೂಕು ಮಟ್ಟ.
ತಾಲೂಕು ಮಟ್ಟ. ಏನು ನಿಮ್ದು ಒಬ್ರದ್ದು ಏನು ಯಾವ ಯಾವ ಲೆವೆಲ್ ಹೇಳಿದ್ದು? ತಾಲೂಕು ಮಟ್ಟ ಅಂದ್ರೆ ಕೊಪ್ಪಳ ಜಿಲ್ಲಾ ಎಲ್ಲ ಬರುತ್ತೆ?
ಹಾಂ ಹಾಂ
ಕೊಪ್ಪಳದವ್ರು ಬರ್ತಾರೇನು? ಹೌದಾ? ಹಂಗಂದ್ರೆ ಚಲೋ ಆತು ಬಿಡು, ಇನ್ನೂ ಕೊಪ್ಪಳದವ್ರು ಬರ್ಬೇಕು ಹಂಗಂದ್ರೆ. All the best guys.
Thanks.
ಹ್ಞೂ ಯಾವ್ಯಾವ ಸ್ಪೋರ್ಟ್ಸಲ್ಲಿದ್ದೀರ ನೀವು?
thanks. Hundred two hundred thousand thousand five hundred
Hundred hundred two hundred. ಸೀದಾ ನಿಂತ್ಕೋರಿ. Self respect ರೆಸ್ಪೆ self respect ಇರಲಿ. ಅವನು ಚೆಸ್ಟ್ ಇದು ಮಾಡಿ ಅಪ್ರೈಟ್ ಇರಲಿ, ಹೌದಿಲ್ಲ?
three thousand three thousand
ನೀವು ಇಂಡಿಪೆಂಡೆಂಟಾಗಿ ಬಂದಿರಿ, ಹೌದಿಲ್ಲ?
ಹಾಂ.
ಯಾರಿಗೇನು ಇದು ಮಾ ಏನದು ಇದು ಫಿಯರ ಇದು ಇದು ಮಾಡೋಕೆ ಹೋಗ್ಬೇಡ್ರಿ, ಆ್ಯಟಿಟ್ಯೂಡ್ ಕಮ್ಮಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹೌದಿಲ್ಲ?
ಹಾಂ.
ಇಲ್ಲ ಸೆಲೆಕ್ಟ್ ಆಗಿ ಬಂದಿರ್ತೀರಿ ನೀವು.